ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ನಾಗರಿಕರ ವೇದಿಕೆ ಸಂಚಾಲಕರು ಆದ ಕೆ ಎ ಶರಣ್ ಕುಮಾರ್ ಮಾತನಾಡಿ, ರಾಯಚೂರು ಮತ್ತು ಸಿಂಧನೂರು ಮುಖ್ಯ ಹೆದ್ದಾರಿಯಲ್ಲಿ ಇರುವಂತಹ ಪೋತ್ನಾಳ್ ಗ್ರಾಮದ ಸುತ್ತಮುತ್ತಲಿನ ನಲವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಕೇಂದ್ರವಾಗಿದೆ. ಗ್ರಾಮ ಪಂಚಾಯಿತಿಯನ್ನ ಒಳಗೊಂಡಿದ್ದು ಜಿಲ್ಲಾ ಪಂಚಾಯಿತಿ ಕ್ಷೇತ್ರವಾಗಿದೆ. ಆದ್ದರಿಂದ ಪೋತ್ನಾಳ್ ಗ್ರಾಮವನ್ನ ಹೋಬಳಿ ಕೇಂದ್ರವಾಗಿಸಬೇಕು. ಗ್ರಾಮದ ಅಭಿವೃದ್ಧಿಯಾಗ್ತಾ ಇಲ್ಲ. ಗ್ರಾಮದಿಂದ ಬೇರೆ ಊರುಗಳಿಗೆ ತೆರಳುವ ಪ್ರಯಾಣಿಕರಿಗೆ ಅಗತ್ಯವಾದ ಬಸ್ ನಿಲ್ದಾಣ, ತಡೆರಹಿತ ಬಸ್ಸುಗಳ ನಿಲುಗಡೆ, ಸಾಮೂಹಿಕ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಪ್ರಯಾಣಿಕರಿಗೆ ತೊಂದರೆಯಾಗ್ತಾ ಇದೆ. ಗ್ರಾಮದ ಜನರಿಗೆ ಕುಡಿಯುವ ನೀರಿನ ತೊಂದರೆ ನಿವಾರಣೆಗೆ ಕುಡಿಯುವ ನೀರಿನ ಕೆರೆಯನ್ನ ನಿರ್ಮಾಣ ಮಾಡಬೇಕು. ಗ್ರಾಮದಲ್ಲಿ ಪದವಿ ಕಾಲೇಜು, ಪ್ರವಾಸಿ ಮಂದಿರ, ತಾಯಿ ಮಕ್ಕಳ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ, ಸಿಬ್ಬಂದಿಗಳಿಗೆ ವಸತಿ ಸೌಲಭ್ಯ. ಈ ಭಾಗದ ಮುನಿರಾಬಾದ್ ಮಹಬೂಬನಗರ ರೈಲು ಮಾರ್ಗ ಕಾಮಗಾರಿಯನ್ನ ತ್ವರಿತವಾಗಿ ಪೂರ್ಣಗೊಳಿಸಿ ಪೋತ್ನಾಳ್ ಗ್ರಾಮದ ಹತ್ತಿರ ರೈಲು ನಿಲ್ದಾಣ ನಿರ್ಮಿಸಬೇಕು. ಗ್ರಾಮದ ಹತ್ತಿರ ಹರಿಯುವ ಪೋತ್ನಾಳ್ ಹೀರೆಹಳ್ಳವನ್ನ ಶುದ್ಧೀಕರಿಸಬೇಕು ಹಾಗೂ ಹಳ್ಳದಲ್ಲಿ ಅಕ್ರಮ ಮರಳುಗಾರಿಕೆಯನ್ನ ತಡೆಯಬೇಕು. ಈಗಾಗಲೇ ಹಲವು ಬಾರಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಪ್ರತಿ ಸೋಮಶೇಖರ ನಾಯಕ್, ಎಸ್ ಸರ್ಕಾರ್ ನ್ಯೂಸ್.
ಏನು ಪೋತ್ನಾಳ್ ನಾಗರಿಕರ ವೇದಿಕೆಯನ್ನು.
ಇಂದು ಪೋತ್ನಾಳ್ ನಾಗರಿಕರ ವೇದಿಕೆಯ ವತಿಯಿಂದ ಏನು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಕ್ಕಂತ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಪೋತ್ನಾಳ್ ಅತ್ಯಂತ ವೇಗವಾಗಿ ಬೆಳೀತ ಬೆಳೀತಕ್ಕಂತ ಪಟ್ಟಣವಾಗಿ ನಿರ್ಮಾಣಗೊಳ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಒಂದು ಗ್ರಾಮದ ಕಡೆಗೆ ಗಮನವನ್ನ ಹರಿಸ್ತಾ ಇಲ್ಲ. ಯಾಕಂತ ಗೊತ್ತಾಗ್ತಿಲ್ಲ. ಏನು ಅಭಿವೃದ್ಧಿಯ ಏನೋ ಈ ಭಾಗದ ಅಭಿವೃದ್ಧಿಯ ಇಚ್ಛಾಶಕ್ತಿಯ ಕೊರತೆ ಅಥವಾ ಏನು ಅಂತ ಅಂತಕ್ಕಂಥ ಒಂದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಈ ಪೋತ್ನಾಳ್ನಲ್ಲಿ ಎಷ್ಟೊಂದು ಸಮಸ್ಯೆಗಳಿದಾವೆ ಅಂತ ಹೇಳಿದ್ರೆ ಹೇಳತೀರದಷ್ಟು ಸಮಸ್ಯೆಗಳಿದಾವೆ. ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ಇಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಸಾರ್ವಜನಿಕ ಶೌಚಾಲಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನಲವತ್ತು ಹಳ್ಳಿಗಳ ಒಂದು ಕೇಂದ್ರ ಸ್ಥಾನ ಪೋತ್ನಾಳಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಪೋತ್ನಾಳಲ್ಲಿ ಸಾರ್ವಜನಿಕರ ಒಂದು ಶೌಚಾಲಯ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಅತ್ಯಂತ ಅನಾನುಕೂಲವಾಗ್ತಾ ಇದೆ. ಇವತ್ತು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರವರ ಮನೆಯ ಮಹಿಳೆಯರು ಅಷ್ಟೊಂದು ಸೌಜನ್ಯವಾಗಿ, ಅಷ್ಟೊಂದು ಶೀಲವಂತಿಕೆಯಿಂದ ಆರಾಮ ಆರಾಮಾಗಿ ಜೀವನವನ್ನು ಮಾಡ್ತಾರೆ. ಆದ್ರೆ ನಮ್ಮ ಮಹಿಳೆಯರು ನಮ್ಮ ಕೂಲಿಂಗ.